ಶರಾವತಿ ವಿಚಾರದಲ್ಲಿ ನಾನು, ಗೌರವ ಜ್ಞಾನೇಂದ್ರ ಅವರು, ಹಾಲಪ್ಪನವರು, ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಪಕ್ಷಾತೀತವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಜಿಲ್ಲೆಯ ಅಧಿಕಾರಿ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಮಾಡಿದ್ವಿ. ಒಂದು ಒಳ್ಳೆ ಅವಕಾಶ ಕೊಟ್ಟಿದೆ ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಒಳ್ಳೆ ಅವಕಾಶ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಎತ್ತಾಕ್ರಿ ಅಂತ ಹೇಳಿಲ್ಲ. ಸಮರ್ಪಕವಾದಂತ ದಾಖಲೆಗಳನ್ನ ಕೋರ್ಟಿಗೆ ನೀವು ಪ್ರೊಡ್ಯೂಸ್ ಮಾಡಿ ಅಂತೇಳಿ ರಾಜ್ಯ ಸರ್ಕಾರ ಕೇಳಿದೆ. ಕೇಂದ್ರ ಸರ್ಕಾರ ಕೂಡ ಸೆಂಟ್ರಲ್ ನಮ್ಮ ಸಾಲಿಟೇಟರ್ ಜನರಲ್ ಅವರು ಕೂಡ ಪಾಸಿಟಿವ್ ಆಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ಶರಾವತಿ ರೈತರ ಪರವಾಗಿ ನಮ್ಮ ಸರ್ಕಾರದ ಅವತ್ತು ಯಡಿಯೂರಪ್ಪನವ್ರ ನಿಲುವೇನಿತ್ತು ಅದಕ್ಕೆ ಸ್ಪಂದನೆಯನ್ನ ಕೊಟ್ಟಿದೆ. ಹಾಗೆ ಈ ಸಂದರ್ಭದಲ್ಲಿ ಸರಿಯಾದ ರೀತಿಯಂತ ದಾಖಲೆಗಳನ್ನು ಒದಗಿಸಬೇಕಾದ್ರೆ ರಾಜ್ಯ ಸರ್ಕಾರದ ಕರ್ತವ್ಯ. ಅದಕ್ಕೆ ಈಗ ಆಲ್ರೆಡಿ ಫಾರೆಸ್ಟ್ ಎಷ್ಟು ಬ್ಲಾಕ್ಗಳನ್ನು ರಿಲೀಸ್ ಮಾಡಿದ್ರು ಅನ್ನೋ ದಾಖಲೆ ನಮ್ಮ ಹತ್ರ ಇದೆ. ಆದ್ರೆ ಆ ಬ್ಲಾಕ್ ಅಲ್ಲಿರುವಂತಹ ರೈತರು ಯಾರ್ಯಾರು ಇದ್ರು ಅನ್ನೋ ಅನ್ನೋ ವಿಚಾರದಲ್ಲಿ ಆ ದಾಖಲೆಗಳನ್ನ ಕೊಡಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಆ ರೈತನ ಗುರುತಿಸುವಂತ ದಿಕ್ಕಿನ ಸ್ವಲ್ಪ ರಾಜಕಾರಣ ನಡೀತಾ ಇದೆ. ಅವತ್ತಿಂದ ಇರುವಂತ ತಲೆಮಾರುಗಳನ್ನ ಬಿಟ್ಟು ಉಳಿದಂತ ಅವ್ರಿಗೆ ಬೇಕಂತ ಅಣ್ಣ ತಮ್ಮ ಅಕ್ಕ ತಂಗಿಯನ್ನ ಸೇರಿಸುವಂತ ಪ್ರಯತ್ನ ಆಗಿದೆ. ದಯಮಾಡಿ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲಗಳು ಆಗೋದು ಬೇಡ. ಸರಿಯಾದ ರೀತಿಯಲ್ಲಿ ಇದನ್ನ ರೈತರ ಒಂದು ಪಟ್ಟಿಯನ್ನ ಒದಗಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಮತ್ತು ರೈತರು ಕೂಡ ನಾವು ವಿನಂತಿ ಮಾಡ್ಕೊಂತೀವಿ, ಈ ಟೈಮಲ್ಲಿ ನೀವು ಗೊಂದಲ ಮಾಡ್ಕೊಂಡ್ರೆ ಮುಂದೆ ಶಾಶ್ವತವಾಗಿ ನಿಮ್ಗೆ ಸಿಗಬೇಕಂತ ನ್ಯಾಯಕ್ಕೆ ತೊಂದರೆ ಮಾಡ್ಕೊಂತೀವಿ. ಈ ಸರಿ ರೈತರು ಕೂಡ ಸಹಕಾರ ಕೊಡಬೇಕು, ಸರ್ಕಾರನೂ ಕೂಡ ಒಂದು ಒಳ್ಳೆ ರೀತಿಯಿಂದ ಹೆಜ್ಜೆಯನ್ನ ಇಡಬೇಕು. ಏನಾಗಿದೆ ಅಂದ್ರೆ ಈಗ ಸುಮಾರು ಇಪ್ಪತ್ತು ಸಾವಿರ ಹತ್ತತ್ರ ಭೂಮಿಯನ್ನ ಒಟ್ಟು ಈಗ ನಮ್ಮ ರೈತರು ಶರಾವತಿ ಹೆಸರಲ್ಲಿ ಉಳುಮೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಅವತ್ತು ಆ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ರಿಲೀಸ್ ಆದಂತ ಭೂಮಿ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಕರೆ. ಸೊ ಮೊದಲು ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಕರೆ ಭೂಮಿಯನ್ನ ನಾವೇನಾದ್ರೂ ಸರಿಯಾದ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟು ಮನ್ನಣೆ ಮನವರಿಕೆ ಮಾಡಿದ್ರೆ ಅದು ಕ್ಲಿಯರ್ ಆಯ್ತು ಅಂದ್ರೆ ಸೆಕೆಂಡ್ ಸ್ಟೆಪ್ ಅಲ್ಲಿ ನೆಕ್ಸ್ಟ್ ಇನ್ನು ಹತ್ತು ಸಾವಿರ ಎಕರೆಯನ್ನ ಮತ್ತೆ ಕೊಡ್ಲಿಕ್ಕೆ ಅವಕಾಶ ಇದೆ. ಇಲ್ಲೇ ನೀವು ಕಳ್ಕೊಂಡ್ಬಿಟ್ರೆ, ಮದರ್ ಡೀಡೇ ನೀವು ಕಳ್ಕೊಂಡ್ಬಿಟ್ರೆ ನೆಕ್ಸ್ಟ್ ನೀವು ಮಕ್ಕಳು ಮರಿ ಮಕ್ಕಳು ಮಾಡಿದ್ದು ಲ್ಯಾಂಡ್ ಕೂಡ ಸಂಕಷ್ಟ ಆಗುತ್ತೆ. ಈ ದೃಷ್ಟಿಯಿಂದ ನೀವು ರೈತರು ಕೂಡ ಸಹಕಾರ ಕೊಡಬೇಕು. ರಾಜ್ಯ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಕರೆ ಇದರಲ್ಲಿ ಯಾವ್ಯಾವ ರೈತರಿದ್ರು ಅಂತೇಳಿ ಆ ದಾಖಲೆಯನ್ನು ಕೇಂದ್ರ ಪ್ರೊಡ್ಯೂಸ್ ಮಾಡಿದ್ವಿ. ಅದು ರೀವೆರಿಫೈ ಮಾಡಿ ಕಳ್ಸಕ್ಕೆ ಹೇಳಿದ್ದಾರೆ. ಸೊ ಅದನ್ನು ಸ್ಪಷ್ಟವಾಗಿ ಕಳಿಸುವಂತ ಕೆಲಸ ಮಾಡಬೇಕು ಅಂತ ನಾವು ವಿನಂತಿಯನ್ನ ಮಾಡ್ಕೊಂತೀವಿ.